ಹೊಳೆನರಸೀಪುರ ಕ್ಷೇತ್ರದ ಶಾಸಕರಾದ ಎಚ್ ಡಿ ರೇವಣ್ಣ ಅವರು ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಆರೋಪದಡಿ ಬಂಧನಕ್ಕೊಳಗಾಗಿದ್ದು, ಸೋಮವಾರ ಸಂಜೆ ನ್ಯಾಯಾಲಯದಲ್ಲಿ ಜಾಮೀನು ಮಂಜೂರಾಗಿದೆ ಎಂದು ತಿಳಿದ ತಕ್ಷಣ ಪಟ್ಟಣದಲ್ಲಿ ಪಟಾಕಿ ಸಿಡಿಸಿ ಬೆಂಬಲಿಗರು ಸಂಭ್ರಮಿಸಿದರು. ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಬೆಂಬಲಿಗರು ಸಿಡಿಸಿದ ಪಟಾಕಿಯ ಶಬ್ದ ಕೇಳುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ ಡಿವೈಎಸ್ಪಿ ಅಶೋಕ್, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅಜಯ್ ಕುಮಾರ್ ಪಟಾಕಿ ಸಿಡಿಸಿದ ಯುವಕ ರಾಜು ಎಂಬಾತನನ್ನು ವಶಕ್ಕೆ ಪಡೆದು ಠಾಣೆಗೆ ಕರೆದೊಯ್ದರು. ರೇವಣ್ಣ ಜಾಮೀನು ಸುದ್ದಿ ಆಲಿಸುತ್ತಾ ಕಾದು ಕುಳಿತಿದ್ದ ಅಭಿಮಾನಿಗಳು ಪ್ರಧಾನಿ ಎಚ್ ಡಿ ದೇವೇಗೌಡ ಹಾಗೂ ಶಾಸಕ ಎಚ್ ಡಿ ರೇವಣ್ಣಗೆ ಜೈಕಾರ ಹಾಕಿದರು. ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಕೇಳಿ ಎಲ್ಲರನ್ನೂ ಪೊಲೀಸರು ಸ್ಥಳದಿಂದ ಕಳುಹಿಸಿದರು. ಪ್ರಮುಖ ವೃತ್ತಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಗೊಳಿಸಲಾಗಿದ್ದು, ಯಾವುದೇ ಅಹಿತಕರ ಘಟನೆಗೆ ಅವಕಾಶವಾಗದಂತೆ ಅಲ್ಲಲ್ಲಿ ಪೊಲೀಸ್ ವಾಹನವನ್ನು ಗಸ್ತಿನಲ್ಲಿರಿಸಲಾಗಿದೆ.
ಕೆಟ್ಟ ಕಳಂಕ ಬಂದಿತ್ತು. ಈ ಕಳಂಕ ಇವತ್ತು ನಿವಾರಣೆ ಆಗಿದೆ. ದಯಮಾಡಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ಬೇಡ ಆಗಂತ ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ರೇವಣ್ಣನ ಮೇಲೆ ಇನ್ನೂ ಸಲ್ಲದ ಅದನ್ನ ಕಿಡ್ನಾಪ್ ಪ್ರಕರಣ ಹೊರಿಸಿ ಅವ್ರನ್ನ ಜೈಲಿಗೆ ಕಳಿಸಿದ್ರು. ಅದು ಮಹಾ ಅಪರಾಧ ಆಗ್ತದೆ. ಅವ್ರು ಯಾವುದೇ ತಪ್ಪು ಸಹ ಮಾಡಿಲ್ಲ. ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಯಾರು ಶಿಕ್ಷೆ ಆಗಿದ್ದಾರೆ ಅವ್ರು ನಮಗೂ ಸಹ ಅಕ್ಕ ತಂಗಿಯರಿದ್ದಾರೆ. ಅವ್ರು ಯಾರು ಇದನ್ನ ಈ ಕೇಸ್ನಲ್ಲಿ ಆಗಿದ್ದಾರೆ ಅವ್ರಿಗೆ ಮಾಡ್ಲಿ ಸರ್. ಅದರಿಂದ ಇಷ್ಟು ಹೇಳಕ್ ನಾನು ಬಯಸ್ತೀನಿ, ಇನ್ನೇನು ಇಲ್ಲ. ನಮ್ಗೆಲ್ರಿಗೂ ಖುಷಿ ಆಗಿದೆ. ಇದು ನಮ್ಮ ಇಡೀ ಹೊಳೆನರಸೀಪುರ ಜನತೆಗೆ ಎಲ್ರಿಗೂ ಖುಷಿ ಆಗಿದೆ. ನಮ್ಮ ಬಾಸ್ನ ಎಚ್ ಡಿ ರೇವಣ್ಣನವ್ರನ್ನ ಇದೇ ಸರ್ಕಲ್ ನಲ್ಲಿ ಅವರು ಕಟ್ಟೋಟಿಟ್ಟು ಹಾಲಿನಿಂದ ಅಭಿಷೇಕ ಮಾಡಿ ಈಗ ಏನು ಕೆಟ್ಟ ಕಳಂಕವಾಗಿದೆ ಅದನ್ನೆಲ್ಲ ಅಳಿಸ್ತೀವಿ. ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಮುಂದೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಅಂತ ನಾವು ನಂಬಿರ್ತೀವಿ. ಅವರು ಜೈಲ್ಗೆ ಹೋದಾಗ ನಮ್ಗೆಲ್ಲ ಆತಂಕವಾಗಿತ್ತು. ಅವ್ರು ಮೊದಲನೇ ದಿನ ಅವ್ರು ಜೈಲ್ಗೆ ಹೋದಾಗ ನಾವೆಲ್ಲ ಕಣ್ಣೀರ್ ಹಾಕಿದ್ವಿ. ಯಾಕೆ ಇಷ್ಟು ಕೆಲಸ ಮಾಡಿ ಅವ್ರನ್ನ ಇವತ್ತು ನಮ್ಮ ಮಳೆಶ್ವರ ಜನತೆಗೆ ಎಷ್ಟು ಕೆಲಸ ಮಾಡಿಕೊಟ್ಟಿದಾರೋ ಅದನ್ನೆಲ್ಲ ನಾವು ಮರೆಯೋ ಹಾಗೆ ಇಲ್ಲ. ಯಾರೋ ಮಾಡಿ ತಪ್ಪಿಗೋಸ್ಕರ ಅವರು ಇವತ್ತು ಜೈಲ್ಗೆ ಹೋಗಿ ಬಂದಿದ್ದಾರೆ. ಅವ್ರಿಗೋಸ್ಕರ ನಾವು ನಮ್ಮ ಹೊಳೆನರಸೀಪುರ ಸ್ವಾಮಿಗೆ ಎಲ್ಲರಿಗೂ ಇನ್ ಮುಂದೆ ಯಾವುದೇ ತರಹದ ಕಷ್ಟ ಬರಬಾರ್ದು ಅಂತ ಕೇಳ್ಕೊತೀವಿ. ಕುಮಾರ್ ಕಡಿಮಕೋಟೆ.
ಲೋಗಗಳು ಇಳ್ಸೋಣ.
ಸರ್, ಅವರು ದೇವರ ಕಾಪಾಡಿ.